ಇದೇ ತಾನೇ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಗಣಪತಿಗೆ ಮತ್ತೆ ಲಕ್ಷ್ಮಿಗೆ ಆಕ್ಚುಲಿ.
Welcome to Rashmi Raj Kannada vlogs. ನಮ್ಮ ಯು ಎಸ್ ಪಯಣ ನಿಮ್ಮೊಂದಿಗೆ. ಎಲ್ಲರಿಗೂ ನಮಸ್ಕಾರ. ಹೇಳ್ಬೋದು ನೀನು ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸಲಿ ವರಮಹಾಲಕ್ಷ್ಮಿ ನಾವು ವರಮಹಾಲಕ್ಷ್ಮಿ ಹಬ್ಬನ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ನಾನು ಮಾಡುವ ವ್ರತ ಸಂಪತ್ ಶುಕ್ರಗೌರಿ ವ್ರತ. ಇದು ಶ್ರಾವಣ ಮಾಸದಲ್ಲಿ ಬರುವಂತಹ ಶ್ರಾವಣ ಮಾಸ ಶುಕ್ಲ ಪಕ್ಷ ಆದ ನಂತರ ಬರುವ ಎಲ್ಲ ಶುಕ್ರವಾರಗಳನ್ನು ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಿ. ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಆದ್ದರಿಂದ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆನ ಹೆಂಗೆ ಮಾಡಿದ್ವಿ ನೋಡೋಣ ಬನ್ನಿರಿ. ವರಮಹಾಲಕ್ಷ್ಮಿ ಆದ್ದರಿಂದ ಲಕ್ಷ್ಮೀ ದೇವಿಗೆ ಕಣ ಏರಿಸಿ ಹೂವಿನ ಅಲಂಕಾರ ಮಾಡಿದ್ದೆ. ಮತ್ತು ಲಕ್ಷ್ಮೀ ದೇವಿಗೆ ನೈವೇದ್ಯ ಅಂದರೆ ಒಂದು ಥರದ ಸ್ವೀಟು ಮತ್ತು ನಿಪ್ಪಟ್ಟು ಮತ್ತು ಅನ್ನವನ್ನು ನಾನು ನೈವೇದ್ಯವಾಗಿ ಮಾಡಿದ್ದೆ. ನಿಪ್ಪಟ್ಟನ್ನ ಹಿಂದಿನ ದಿವಸನೇ ನಾನು ಮಾಡಿಟ್ಕೊಂಡಿದ್ದೆ. ಅದಕ್ಕೆ ಬೇಕಾದ ಸಾಮಗ್ರಿ ಅಂತಂದರೆ ಅಕ್ಕಿ ಹಿಟ್ಟು, ಧನಿಯಾ ಪೌಡ್ರು ಮತ್ತು ಸಾಬುದಾನಿ, ಕಡಲೆಬೇಳೆ ಒಂದು ಮೂರು ಗಂಟೆ ನೆನೆಸಿಟ್ಕೊಂಡಿದ್ದೆ.
ಆ ಹಿಟ್ಟಿನಿಂದ
ನಿಪ್ಪಟ್ಟನ್ನ ರೆಡಿ ಮಾಡಿದೆ. ನಾವು ಉತ್ತರ ಕರ್ನಾಟಕ ಸೈಡ್ ಅವರು ಹೇಳೋದು ಅಂದರೆ ಉಡಿ ತುಂಬಿಸ್ಕೊಳಕ್ಕೆ ಹೋಗ್ತೀವಿ ಅಂತ ಹೇಳ್ತೀವಿ ನಾವು ಶ್ರಾವಣದಲ್ಲಿ. ನಂದು ವರಮಹಾಲಕ್ಷ್ಮಿಯ ಮೊದಲನೇ ಉಡಿ ತುಂಬಿಸ್ಕೊಳಕ್ಕೆ ಹೋಗೋದು ನನ್ನ ಫ್ರೆಂಡ್ ಮನೆಗೆ. ನೋಡ್ರಿ, ಅವ್ರ ಮನೆಯಲ್ಲಿ ಸಿಂಪಲ್ಲಾಗಿ ಎಷ್ಟು ಚೆಂದಾಗಿ ಲಕ್ಷ್ಮೀನ ಕೂಡ್ಸಾರ. ನಾವು ಉಡಿ ತುಂಬಿಸ್ಕೊಳ್ಳೋದಂದರೆ ಅವ್ರಂತಾರೆ ಅರಿಶಿನ ಕುಂಕುಮ ಮತ್ತು ತಾಂಬೂಲ ತೊಗೊಂಡು ಹೋಗ್ರಿ ಅಂತ. ಅವ್ರ ಮನೆಯಿಂದ ನಾವು ತಾಂಬೂಲ ತೊಗೊಂಡು ಬಂದಾಯಿತು. ಅದಾದ ನಂತರ ನಾನು ಹೋಗಿದ್ದು ನೆಕ್ಸ್ಟ್ ಆಂಧ್ರ ಫ್ರೆಂಡು. ಇವ್ರ ಮನೆಯಲ್ಲಿ ನೋಡ್ರಿ ಎಷ್ಟು ಚೆಂದಾಗಿ ಲಕ್ಷ್ಮೀ ಪೂಜೆ ಮಾಡಾರ. ಎಲ್ಲರ ಕಡೆನೂ ಅವ್ರವ್ರದೇ ಪದ್ಧತಿ ಅಂತ ಇರ್ತದ. ಇವ್ರ ಕಡೆ ಲಕ್ಷ್ಮೀ ಪೂಜೆ ಹೆಂಗೆ ಮಾಡ್ತಾರಂತ ನೋಡೋಣ ಬನ್ನಿರಿ. ನಾವು ಬೆಳ್ಳಿ ನಾಣ್ಯದ ಲಕ್ಷ್ಮಿಯನ್ನು ಇಟ್ಟು ಪೂಜೆ ಮಾಡ್ತೀವಿ. ಬಟ್ ಇವರು ಆ ದೇವಿಯ ಮುಂದೆ ಸಣ್ಣ ಸಣ್ಣದಾಗಿರುವ ಕಮಲದ ಹೂ ಥರ, ಅದು ಸಿಲ್ವರ್ ಆಗಿರ್ಬೋದು ಇಲ್ಲ ಗೋಲ್ಡ್ ಆಗಿರ್ಬೋದು, ಆ ಥರದ್ದು ಹೂವಿನ ಅಲಂಕಾರ ಮಾಡ್ತಾರೆ. ನಮ್ಮ ಈ ಎಲ್ಲ ಪದ್ಧತಿಗಳನ್ನು ನೋಡೋಕ್ಕೆ ಬಹಳ ಖುಷಿ ಅನ್ನಿಸ್ತದ ರೀ. ಬಂದವರು ಲಕ್ಷ್ಮೀ ಥರ ಅಂಥೇಳಿ ಅವ್ರಿಗೆ ಕಾಲು ಬೆರಳಿಗೆ ಅರಿಶಿನನೂ ಹಚ್ತಾರೆ. ಆಮೇಲೆ ಉಡಿ ತುಂಬಿ ಆಶೀರ್ವಾದ ತಗೋತಾರೆ.
ಇದು ವರಮಹಾಲಕ್ಷ್ಮಿ ಒಟ್ಟಾರೆ ಲಕ್ಷ್ಮೀ ದೇವಿಯನ್ನು ಪೂಜಿಸುವಂತಹ ವಾರ್ಷಿಕ ಮಂಗಳಕರ ವ್ರತವಾಗಿದೆ. ನಾನು ಶುಕ್ರಗೌರಿ ಮಾಡಿದ್ರಿಂದ ಭಾಳ ಮಂದಿ ಮನೆಗೆ ಉಡಿ ತುಂಬಿಸ್ಕೊಳಕ್ಕೆ ಹೋಗಲಿಲ್ಲ ರೀ. ಯಾಕಂದ್ರೆ ನಮ್ಮನೆ ಲಕ್ಷ್ಮಿನೂ ನಾನು ದೀಪ ಕಾಯಬೇಕಿತ್ತು. ಮನೆಗೆ ನಾವು ಕಿಲಿ ಹಾಕಿನೂ ಎಲ್ಲಿ ಹೋಗಂಗಿಲ್ಲ. ನಮ್ಮ ಮನೆಯವರು ಹೇಳಿ ಹೋಗಿದ್ರು ಆಫೀಸಿಂದ ಬರೋದು ಇವತ್ತು ಲೇಟ್ ಆಗುತ್ತೆ ಅಂತ. ಅವ್ರು ಬರೋದೇ ಲೇಟ್ ಆಗಿತ್ತು. ನನ್ನ ಮಗನ ಮನೇಲಿ ಬಿಟ್ಟು ನಾವು ಕೊನೆಯದಾಗಿ ಅವತ್ತಿನ ತಾಂಬೂಲ ತಗೊಳಕ್ಕೆ ಹೋಗಿದ್ದು ನನ್ನ ತುಮಕೂರಿನ ಫ್ರೆಂಡ್ ಮನೆಗೆ.
ಮುಂದೆ ಹೇಳು, ಲಕ್ಷ್ಮೀ ಪೂಜೆ ಶುಭಾಶಯಗಳು ಹೇಳ ಆಂಟಿಗೆ ಹೇಳು.
ನಿನಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಪುಟ್ಟಿ ಲಕ್ಷ್ಮಿ.
ಇವರು ನೋಡ್ರಿ ಎಷ್ಟು ಚೆಂದಾಗಿ ಲಕ್ಷ್ಮೀ ಪೂಜೆನ ಮಾಡಿದಾರ. ಬರ್ರಿ ಇವ್ರ ಸೈಡೆಲ್ಲ ಲಕ್ಷ್ಮೀ ಪೂಜೆಗೆ ಏನೆಲ್ಲ ಪದ್ಧತಿ ಮಾಡ್ತಾರಂತ ನೋಡೋಣ.
ಇಲ್ಲಿ ಸಿಗುತ್ತಾ ಲೋಟಸ್? ನಂಗೆ ಇದು ಇಷ್ಟ ಆಗಿದೆ ನಿಮ್ದು, ಅದು ಪಿಂಕ್ ಗ್ರೀನ್ ಫ್ಲವರ್.
ನನ್ನ ಫ್ರೆಂಡಿಗೆ ನಾನು ಹೊಗಳ್ತಿದ್ದೆ, ಎಷ್ಟಾದರೂ ಚೆಂದಾಗಿ ಅಲಂಕಾರ ಮಾಡೀರಿ ನೀವು ಲಕ್ಷ್ಮಿನ, ಲಕ್ಷ್ಮಿ ಎದ್ದು ಬರಂಗಿದಾಳ ಅಂತ ಹೇಳ್ತಿದ್ದೆ. ಬನ್ನಿ ಅವ್ರ ಕಡೆನೇ ಕೇಳೋಣ ಏನೆಲ್ಲ ಅಲಂಕಾರ ಮಾಡಿದ್ರಿ ನೀವು ಅಂತ.
ಅಲ್ಲಿನೂ ಲಕ್ಷ್ಮಿನಾ?
ಇದು ನಾರಾಯಣ ಕಳಶ.
ನಾರಾಯಣ ಕಳಶನ.
ನಾರಾಯಣ
ಇಲ್ಲಿ ಗಣೇಶನ ಪೂಜೆ, ಮುಂದೆ ನಂದಿ ಇಟ್ಟಿದ್ದೀರಾ, ಸೂಪರು. ಓಕೆ, ಸೈಡ್ ತುಳಸಿ, ಇಲ್ಲಿ ಗಣೇಶ.
ಇದೇ ತಾನೇ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಗಣಪತಿಗೆ ಮತ್ತೆ ಲಕ್ಷ್ಮಿಗೆ. ಆಕ್ಚುಲಿ ಇದು ಬರೀ ಅಲಂಕಾರ, ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಎಲ್ಲ ಅದಕ್ಕೇನೆ ಸಲ್ಲದು.
ಓಕೆ, ಸಲ್ಲದು. ಓಕೆ ಓಕೆ, ಒಬ್ಬಟ್ಟು ಮಾಡಿದ್ದೀರಾ ಅನ್ಕೋತೀನಿ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಸರಿ, ಇದು ರೂಪಾ ಮನೆಯಲ್ಲಿ ಮಾಡಿರೋದು ವರಮಹಾಲಕ್ಷ್ಮಿ ಪೂಜೆ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ರೂಪಾ ಮನೆಯವರ ಅತ್ತೆ ಮಾವ ಕೂಡ ಬಂದಿದ್ದಾರೆ.
ನಮಸ್ತೆ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಹಾ, ವರಮಹಾಲಕ್ಷ್ಮಿ ಶುಭಾಶಯ.
ಮನಿಯೊಳಗೆ ದೊಡ್ಡೋರು ಇರುವುದು ಅವ್ರ ಆಶೀರ್ವಾದ ಇರೋದಂದ್ರೆ ಅದ್ರ ಖುಷಿನೇ ಬೇರೆ ಇರ್ತದ್ರಿ.
ನೀನು ಹೇಳ್ಬೋದಾ ಲಕ್ಷ್ಮಿ ಹಬ್ಬದ ಶುಭಾಶಯಗಳೇ?
ಅಂಕಲ್ ಆಂಟಿ ಆಶೀರ್ವಾದ, ವರಮಹಾಲಕ್ಷ್ಮಿ ಹಬ್ಬದ ಲಕ್ಷ್ಮಿಯ ಆಶೀರ್ವಾದ ತಗೊಂಡು ಬಹಳ ಖುಷಿ ಆಯ್ತ್ರಿ. ನಾವೆಲ್ಲರೂ ಕೂಡಿದಾಗ ಮಾತು ಒಡನಾಟ ಅದ್ರ ಸಂಭ್ರಮನ ಬೇರೆ ಇರ್ತದ ರೀ.
ವಿಡಿಯೋ ಮಾಡ್ತೀನಿ. ವರಮಹಾಲಕ್ಷ್ಮಿ
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಇಲ್ಲಿ ಬನ್ನಿ, ಇಬ್ರು ಬನ್ನಿ.
ಇವರು ರೂಪಾ ಅವ್ರ ಹಸ್ಬೆಂಡ್ ಪ್ರಕಾಶ್ ಅವರು.
ಈ ದಂಪತಿಗಳ ವಿನಯತೆ ಸರಳತೆ ನೋಡಿದ್ರೆ ಬಹಳ ಖುಷಿ ಆಗ್ತದ್ರಿ.
ವರಮ
ಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಊಟ ಮಾಡಿಸ್ಲಾ ಮುದ್ದು? ಹೋಗಿ ಮುಂದೆ. ರೂಪಾ ಅವ್ರು ನೋಡಿ ಇಷ್ಟೆಲ್ಲ ಅಡ್ಗೆ ಮಾಡಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಹಸಿ ಕಾಳು. ರೂಪಾ ಹೇಳ್ ಬನ್ನಿ ಏನೇನ್ ಮಾಡಿದ್ದೀರಾ?
ಅವರು ತಮ್ಮನೇಲಿ ಮಾಡಿರೋ ಅಡುಗೆನ ತಾವು ಹೇಳೋದ್ರಲ್ಲಿ ಖುಷಿನೇ ಬೇರೆ ಇರುತ್ತೆ.
ಕಡಲೆಕಾಳು ಉಸ್ಲಿ, ಹೆಸರು ಬೇಳೆ ಕೋಸಂಬರಿ, ಪುಳಿಯೋಗರೆ, ಹುರುಳಿಕಾಯಿ ಪಲ್ಯ, ಕಡಲೆಬೇಳೆ ವಡೆ, ಒಬ್ಬಟ್ಟು, ಹಪ್ಳ,
ಓಕೆ. ಓ ಮೈ ಗಾಡ್, ಅನ್ನ ಸಾಂಬಾರು, ಇಷ್ಟೆಲ್ಲ ವೆರೈಟಿ, ಒಬ್ಬಟ್ಟು ಸಾಂಬಾರು.
ಅನ್ನ ಸಾಂಬಾರು, ಒಬ್ಬಟ್ಟು ಸಾಂಬಾರು.
ಓಕೆ.
ಇಲ್ಲಿ ಬಂದ್ರೆ ಒಬ್ಬಟ್ಟು ಸಾಂಬಾರು ಬಿಸಿ ಆಗ್ತಾ ಇದೆ.
ಓ ನೈಸ್.
ಅಮೆರಿಕಾದಲ್ಲಿ ನಮ್ಮವರ ವರಮಹಾಲಕ್ಷ್ಮಿ ಹಬ್ಬ.
ಅಮೇರಿಕಾದಲ್ಲಿ ಕನ್ನಡಿಗರ ವರಮಹಾಲಕ್ಷ್ಮಿ ಹಬ್ಬ.
ಅಮೆರಿಕಾದಲ್ಲಿ. ಓ ನೈಸ್.
ಇವ್ರ ಮನೆ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ನೋಡಿ ಖುಷಿ ಆಯ್ತ್ರಿ. ನಾವು ಇನ್ನೊಂದು ಸ್ವಲ್ಪ ಜನ ಫ್ರೆಂಡ್ಸಿಗೆ ವೇಟ್ ಮಾಡ್ತಿದ್ವಿ.
ಎಲ್ಲರೂ ಬಜ್ಜಿ ತೋರಿಸ್ರಿ.
ಎಲ್ಲರೂ ಫ್ರೆಂಡ್ಸ್ ಬಂದಮೇಲೆ ಹಬ್ಬದ ಊಟ ಎಲ್ಲರೂ ಒಟ್ಟು ಕೂಡಿ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ರೀ. ರೂಪಾ ವರ್ಕಿಂಗ್ ಆಗಿದ್ರೂ ಎಷ್ಟೆಲ್ಲ ಅಡುಗೆ ಮಾಡಿರಿ ಅಂತೆಲ್ಲ ಹೊಗಳ್ತಿದ್ವಿ. ಪಾಪ ಅವ್ರಿಗೆ ಇರೋದು ಒಂದು ದಿವಸ ರಜೆ, ಅದರಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಇದೆಲ್ಲ ಕೆಲಸ ಮಾಡಿಕೊಂಡು ಎಷ್ಟು ಸಮಾಧಾನದಿಂದ ಎಲ್ಲನೂ ಪೂಜೆ ಚಂದ ಮಾಡಿರಿ ಅಂತೆಲ್ಲ ಹೇಳ್ತಿದ್ವಿ.
We love you too.
ಇಲ್ಲಿ ಅಮೇರಿಕಾದಲ್ಲಿ ಯಾರೂ ಹೆಲ್ಪರ್ಸ್ ಇಲ್ಲ, ಅವರೇ ಕೆಲಸ ಮಾಡಬೇಕು, ಮನೆಯೂ ಕ್ಲೀನ್ ಇಟ್ಕೋಬೇಕು, ಅಡುಗೆನೂ ಮಾಡಬೇಕು, ವರ್ಕಿಗೂ ಹೋಗಬೇಕು. ಎಲ್ಲ ವರ್ಕ್ ಲೈಫ್ ಬ್ಯಾಲೆನ್ಸು ಭಾಳ ಕಷ್ಟ ಆಗ್ತದೆ. ಬಟ್ ಸ್ಟಿಲ್ ನಮ್ಮ ಹಬ್ಬ ಹರಿದಿನ ಅಂತಂತ ಬಂದಾಗ ನಮಗೆ ಎಕ್ಸ್ಟ್ರಾ ಎನರ್ಜಿನೇ ಕೊಡ್ತಾರೆ ದೇವರು. ನಮ್ಮ ಹಬ್ಬ ಹರಿದಿನಗಳನ್ನು ಆಚರಿಸುವ ಖುಷಿನೇ ಬೇರೆ ನಮಗೆ. ಎಲ್ಲರೂ ಮಾತಾಡಿಕೊಂಡು ಊಟ ಮಾಡೋದ್ರಲ್ಲಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ.
Slow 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 slow.
ಮಕ್ಳಿಗೆ ಊಟ ಮಾಡಿಸಿ ತಾಂಬೂಲ ತೊಗೊಂಡು ಹೋಗೋಷ್ಟರಲ್ಲಿ ಕತ್ಲಾಗಿತ್ತು. ಮನೆಯಲ್ಲಿ ನನ್ನ ಮಗ ವೇಟ್ ಮಾಡ್ತಿರ್ತಾನಂತೆ, ಬೇಗ ಬೇಗ ಹೊರಟ್ವಿ. ಇದು ಸ್ಕಂದ ಪುರಾಣದ ಪ್ರಕಾರ ಇದಕ್ಕೆ ನಾವು ವರುಲಕ್ಷ್ಮಿ ವ್ರತ ಅಂತ ಹೇಳ್ತಾರೆ. ಆಮೇಲೆ ಆಡು ಭಾಷೆಯಲ್ಲಿ ಬಂದಿದ್ದು ವರಮಹಾಲಕ್ಷ್ಮಿಯ ವ್ರತ ಅಂತ. ಈ ವರುಲಕ್ಷ್ಮಿ ವ್ರತದ ಮಹತ್ವ, ವ್ರತವನ್ನು ಹುಣ್ಣಿಮೆಯ ದಿನದ ಹಿಂದಿನ ಶುಕ್ರವಾರದಂದು ನಾವೆಲ್ಲರೂ ಆಚರಿಸ್ತೀವ್ರಿ.
ನಾವು ಅಮೆರಿಕಾದಲ್ಲಿ ಮಾಡಿದ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮವನ್ನು ನಿಮ್ಮ ಜೊತೆ ಎಲ್ಲ ಹಂಚ್ಕೊಂಡಿದ್ದೀನಿ. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ನಮಸ್ಕಾರ.
ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ರಿಗೂ ವರಮಹಾಲಕ್ಷ್ಮಿಯ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಆ ಶ್ರಾವಣ ಲಕ್ಷ್ಮಿ ಎಲ್ರಿಗೂ ಸುಖ, ಸಂತೋಷ, ಸಮೃದ್ಧಿಯನ್ನು ಕೊಟ್ಟು ಆ ದೇವರು ಎಲ್ಲರನ್ನೂ ಕಾಪಾಡಲೆಂದು ದೇವರನ್ನು ಆಶಿಸ್ತಾ, ಬಂದಂಥ ಕಷ್ಟಗಳನ್ನು ಎದುರಿಸುವ ಶಕ್ತಿ ಕೊಡು ಅಂತ ಕೇಳ್ತಾ ಆ ದೇವರಲ್ಲಿ ನಾವೆಲ್ಲರೂ ಪ್ರಾರ್ಥಿಸೋಣ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಸ್ತ್ರೀಯರು ಗೌರವಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ಸಂತುಷ್ಟರಾಗಿರುತ್ತಾರೆ. Where women are worshipped, there divinity blossoms. ಮಗಳು ಹುಟ್ಟಿದರೆ ಮಹಾಲಕ್ಷ್ಮಿ ಹುಟ್ಟಿದಾಳೆಂದು ಹೇಳುವ ದಿವ್ಯ ಸಂಸ್ಕೃತಿ ನಮ್ಮದು. ನಮ್ಮ ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಹೋಗುವುದು ಎಲ್ಲರ ಆದ್ಯ ಕರ್ತವ್ಯ. ಹೋಪ್ ಈ ನನ್ನ ವರಮಹಾಲಕ್ಷ್ಮಿ ಹಬ್ಬದ ಕನ್ನಡತಿಯ ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.